ತಾಲಿಪಟ್ಟು First time ನೋಡ್ರಿ ಮಾಡ್ತಿರೋದು ನಾನು. ಚಪಾತಿ ಹಿಟ್ಟಿನ ಥರ ನಾದ್ಕೊಂಡಿದ್ದೀನಿ, ಅದು ತುಂಬ ಸಾಫ್ಟ್. ನಾನು ತಾಲಿಪಟ್ಟು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ.
ವಿಡಿಯೋನೇ ಶೂಟ್ ಆಗಿಲ್ಲ. ಎಷ್ಟು ಬೇಜಾರಾಯ್ತು ಅಂದ್ರೆ ಅಷ್ಟು
ಪುಷ್ಟಿ ಇದನ್ನ ತಗೊಂಡಿದ್ದೀನಿ.
ಆಸೆ ಇತ್ತು ನನಗೂ ತಾಲಿಪಟ್ಟು ಮಾಡೋದನ್ನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು.
ನಾನು ತಾಲಿಪಟ್ಟು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದೇನು ರೆಸಿಪಿ ಅಲ್ಲ, ಟ್ರೈ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡಿದ್ದೀನಿ, ಅದು ಒಂದು ಕ್ಯಾರೆಟು ಮತ್ತೆ ಆಲೂಗಡ್ಡೆನ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಮೂಲಂಗಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ ನಾನು. ಮತ್ತೆ ಉಪ್ಪು, ಸ್ವಲ್ಪ ಜೀರಿಗೆ, ಹಿಟ್ಟು ಯಾಕೆ ತಗೊಂಡಿದ್ದೀನಿ ಅಂದ್ರೆ ನನ್ನ ಅಂಗನವಾಡಿಯಲ್ಲಿ ಕೊಡ್ತಾರಲ್ವಾ, ತೋರಿಸ್ತೀನಿ ರೀ. ಪುಷ್ಟಿ ಇದನ್ನ ತಗೊಂಡಿದ್ದೀನಿ. ಹಿಟ್ಟು 1 ಕಪ್ ತಗೊಂಡಿದ್ದೀನಿ. ಇದನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತಾ ಇರ್ತೀನಿ ನಾನು. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀರು ಸ್ವಲ್ಪ ತಗೊಂಡ್ಬಿಡ್ತೀನಿ. First time try ಮಾಡ್ತಾ ಇರೋದು ನಾನು, ನೋಡೋಣ ಹೆಂಗ್ ಬರುತ್ತೆ ಅಂತ. ಅದನ್ನ ನಾನು ಏನಾದರೂ ತಪ್ಪು ಮಾಡಿದ್ರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಅದನ್ನ ಸರಿ ಮಾಡ್ಕೊತೀನಿ. ಈಗ ಸ್ವಲ್ಪ ಕ್ಯಾರೆಟು, ಇದು ಈರುಳ್ಳಿ ಒಂದು ಹಾಕ್ಬೇಕಾಯ್ತು. ಈರುಳ್ಳಿ ಮನೇಲಿ ಖಾಲಿ ಆಗ್ಬಿಟ್ಟಿದೆ, ಅದಕ್ಕೆ ನೆಕ್ಸ್ಟ್ ಟೈಮ್ ನೋಡೋಣ, ಅಂದಾಗ ಟ್ರೈ ಮಾಡೋಣ. ಇದು ಆಲೂಗಡ್ಡೆ, ಮೂಲಂಗಿ ಮತ್ತು ಕೊತ್ತಂಬರಿ, ಸ್ವಲ್ಪ ಉಪ್ಪು, ಕರಿಬೇವು, ಇದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಉಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ತಾಲಿಪಟ್ಟು ಮಾಡ್ಕೊಡ್ತೀನಿ ತಿನ್ನಂತಿ. ಸ್ವಲ್ಪ ಉಪ್ಪು ಹಾಕ್ತೀನಿ ಇದಕ್ಕೆ. ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಫ್ಲೇವರ್. ನನಗೆ ಜೀರಿಗೆ ಅಂದ್ರೆ ತುಂಬ ಇಷ್ಟ, ಜೀರಿಗೆ ಫ್ಲೇವರ್ ಅಂದ್ರೆ ಭಾಳ ಇಷ್ಟ. ಹಂಗಾಗಿ ನಾನು ಜೀರಿಗೆ ಫ್ಲೇವರ್ ಹಾಕ್ತೀನಿ. ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಮತ್ತೆ ಬೆಳ್ಳುಳ್ಳಿ ಎರಡು ಜಟ್ಕೊಂಡಿರೋದು ತುಂಬಾ ಚೆನ್ನಾಗಿ ಬರುತ್ತೆ ಇದು ಕೂಡ ಫ್ಲೇವರ್. ಇದನ್ನೊಂದು ಹಾಕ್ತೀನಿ. ಸ್ವಲ್ಪ ಹಿಟ್ಟು ಹಾಕಿದ್ಮೇಲೆ ಅದ್ರಾಗ ಮಿಕ್ಸ್ ಮಾಡ್ಕೊಂಡು ನಾನು ಫಸ್ಟ್. ಆಮೇಲೆ ಸ್ವಲ್ಪ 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 ಹಾಕ್ಕೊಂತ ಹೋಗ್ತೀನಿ. ನನಗೊಂದು ಒಂದು 3-4 ಆದ್ರೆ ಸಾಕು, 4 ಆದ್ರೆ ಸಾಕು. ನನ್ನ ಮಗಳಿಗೆ ಎರಡು, ನಾನು ಎರಡು. ಮನೇಲಿ ಯಾರಿಲ್ಲ ಇವಾಗ, ಹಸ್ಬೆಂಡ್ ವರ್ಕ್ ಇದು ಕೆಲ್ಸಕ್ಕೆ ಹೋಗಿದಾರಲ್ವ, ಹಂಗಾಗಿ ಹೆಚ್ಚಾನೆಚ್ಚು ಇಂಥವೆಲ್ಲ ತಿನ್ನೋದು ಕಡಿಮೆ. ಅವ್ರು ತಿಂದ್ರೆ ಒಂದು ಲಾಸ್ಟ್ ಅಷ್ಟೇ, ಸಾಕು ಇಷ್ಟೆ.
ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಉಪ್ಪು ಕೂಡ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂತ ಹೋಗ್ತೀನಿ. ತಾಲಿಪಟ್ಟು First time ನೋಡ್ರಿ ಮಾಡ್ತಿರೋದು ನಾನು. ಒಟ್ಟ ಟ್ರೈನು ಮಾಡಿಲ್ಲ ನಾನು ತಾಲಿಪಟ್ಟು ಹೇಳ್ಬೇಕಂತಂದ್ರೆ. ಟ್ರೈ ಮಾಡ್ಬೇಕಂದ್ರ ಫಸ್ಟಿಗೆ ಗೊತ್ತಿರ್ಬೇಕಲ್ವ ಅದು, ಹಂಗಾಗಿ ಗೊತ್ತಿದ್ದಿಲ್ಲ. ನಾನು ನೋಡಿ ಯೂಟ್ಯೂಬಲ್ಲೆಲ್ಲ ನೋಡಿದೆ, ಹಂಗಾಗಿ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೂ ಅವಾಗವಾಗ ಏನಾರು ಬೇಕು ಬೇಕು ಅಂತಿರ್ತಾಳ ಹಂಗೆ ತಿನ್ನೋದಕ್ಕೆ, ಹೌದಲ್ಲಮ್ಮ? ಹ್ಮ್ ಹ್ಮ್ ಅಂತಾಳ. ಇದು ತಟ್ಟೋದು ಎದ್ರ ತಟ್ಬೇಕನ್ನೋದೇ ಯೋಚನೆ ಆಗ್ಬಿಟ್ಟತ್ ನನಗ. ಹಂಚ್ ಮೇಲೆ ಹಾಕಿ ತಟ್ಬಿಡ್ಲಾ ಹಂಗೈತೆ, ನೋಡೋಣ. ನೋಡ್ರಿ, ತಾಲಿಪಟ್ಟು ಹಿಟ್ಟು ರೆಡಿ ಹಾಕತೈತಿ. ಈರುಳ್ಳಿ ಒಂದ್ ಹಾಕ್ಬೇಕಾಯ್ತು, ಚೆನ್ನಾಗಿರ್ತೈತೆ. ಹೆಲ್ತಿಗೂ ತುಂಬಾ ಒಳ್ಳೇದು. ಇದ್ರಲ್ಲಿ ಎಲ್ಲ ಸಿರಿಧಾನ್ಯಗಳು ಹಾಕಿರ್ತಾರಲ್ವಾ, ಹಂಗಾಗಿ ಒಳ್ಳೇದಂತಾನೆ ಹೇಳ್ಬೋದು. ತುಂಬಾ ವೇಸ್ಟ್ ಮಾಡೋದೇ ಅಂದ್ರೆ ತಗೊಂಡ್ಬರ್ತೀವಿ, ಯೂಸ್ ಮಾಡಂಗಿಲ್ಲ ಹಂಗ. ಅದಕ್ಕಾಗಿ ನಾನು ಯೂಸ್ ಮಾಡ್ತೀನಿ. ಅದು ಏನ್ ಮಾಡ್ತೀನಿ ಅಂದ್ರೆ ಸ್ವೀಟ್ ಮಾಡ್ತೀನಿ, ಅದ್ರಲ್ಲಿ ಬೆಲ್ಲ ಹಾಕಿ ಸ್ವೀಟ್ ಮಾಡ್ಕೊಂತೀನಿ. ಈ ತರ ಯಾವತ್ತೂ ಮಾಡಿದ್ದಿಲ್ಲ, ಹಂಗಾಗಿ ಮಾಡ್ಕೊಂತಾ ಇದೀನಿ. ಈ ತರ ಬಂತ್ ನೋಡ್ರಿ, ಚಪಾತಿ ಹಿಟ್ಟಿನ ತರ ನಾದ್ಕೊಂಡಿದೀನಿ. ಅದು ತುಂಬಾ ಸಾಫ್ಟ್ ಆಗಿ ನಾದ್ಕೊಂಡಿದೀನಿ. ಇವಾಗ ನಾನು ಹಂಚಲ್ಲೇ ತಟ್ಬೇಕು ಅನ್ಕೊಂಡಿದೀನಿ, ನೋಡೋಣ. ಅದು ಬರ್ಲಿಲ್ಲ ಅಂದ್ರೆ ಪೇಪರ್ ಅಲ್ಲಿ ತಟ್ತೀನಿ. ನೋಡಿ, ಇಷ್ಟು ಹಿಟ್ಟು ತಗೊಂಡಿದೀನಿ, ನೋಡೋಣ. ಸ್ವಲ್ಪ ನೀರ್ ಹಾಕೊಂಡು ತಾಲಿಪಟ್ಟು ಮಾಡೋದು ಹಿಟ್ಟಿದೆ. ಹಿಂಗತ್ತೆ ತಟ್ಕೊಂತ ಹೋಗ್ತೀನಿ. ಸ್ವಲ್ಪ ನೀರ್ ಹಚ್ಕೊಂಡೆ ನಾನಿಲ್ಲಿ. ಈ ತರ ಮಾಡಿದೀನಿ. ಸ್ಟೋವ್ ಹಚ್ತೀನಿ, ಹೆಂಗ್ ಬರ್ತಾವಂತ ನೋಡೋಣ. ಓ
ಏನ್ ಮಾಡಕತ್ತಿ ಮಮ್ಮಿ? ಏನ್ ಮಾಡಕತ್ತಿ?
ತಾಲಿಪೆಟ್ಟು,
ಶಾಲಿ ಬಟ್ಟಿ ಮಾಡಕತ್ತಿ ನೀನು?
ಶಾಲಿಪಟ್ಟು ಅಲ್ಲ, ತಾಲಿಪೆಟ್ಟು.
ಮಾಡಕತ್ತಿ.
ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂತೀನಿ. First time ಟ್ರೈ ಮಾಡ್ತಿರೋದು, ನೋಡೋಣ ಟೇಸ್ಟ್ ಗೀಸ್ಟ್ ಎಲ್ಲ ಹೇಗಿರುತ್ತೆ ಅಂತಂದ್ರೆ. ಅಕಸ್ಮಾತ್ ಸಕ್ಸಸ್ ಆದ್ರೆ ನಮ್ಮ ಯಜಮಾನ್ರಿಗೆ ಮಾಡ್ಕೊಡ್ತೀನಿ. ಅವ್ರು ತಿನ್ನೋದು ಒಂದೇ, ಇಂಥವೆಲ್ಲ ಇಷ್ಟ ಆಗಲ್ಲ ಅದು. ನಮ್ಮ ಊಟ ಅಂದ್ರೆ ರೊಟ್ಟಿ, ಅನ್ನ, ಸಾಂಬಾರ್, ಅನ್ನ, ಪಲ್ಯ.
ಯಾರು
ತಡಿ, ಇನ್ನ ಬಂದಿಲ್ಲ ಅದು.
ಬಂದತ.
ಬಂದಿದೆ ನೋಡ್ರಿ. ಇವಾಗ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗವಲ್ದು. ಕವರ್ ಅಲ್ಲಿ ತಟ್ಬೇಕು ಅನ್ಕೊಂಡಿದ್ದೆ, ಕವರ್ ಯಾವ ಕವರ್ ಇದೆ ಹೇಳಿ.
ಮತ್ತೆ ನೀನ್ ಹೇಳಿಲ್ಲ.
ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಕೊಂಡಿದೀನಿ. ಇವಾಗ ಹಾಕ್ತೀನಿ. ಬಟ್ ಬಿಸಿ ಇರುವಾಗ ಹಾಕಿದ್ರೆ ಪ್ಲಾಸ್ಟಿಕ್ ಸತೆ ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ಹಂಗಾಗಿ ಇದನ್ನ ತೆಗೆದ್ಬಿಟ್ಟು ಹಾಕಕ್ ನೋಡ್ತೀನಿ, ಬಂದ್ರೆ ಹಾಕ್ತೀನಿ, ಇಲ್ಲ ತಣ್ಣಗಾಗ್ಲಿ ಆಮೇಲೆ ಹಾಕ್ತೀನಿ. ಒಂದು ಬಟರ್ ಪೇಪರ್ ತರಬೇಕು. ಮಾಡ್ತೀನಿ ಅನ್ನೋದು ಕನ್ಫರ್ಮ್ ಆದ್ರೆ ತಗೊಂಡ್ ಬಂದು ಇಟ್ಕೊಂತೀನಿ.
ಬಟರ್ಫ್ಲೈ ಅಂತ ಬರಬೇಕು.
ಎರಡನೇ ಸಲ ಟ್ರೈ ಮಾಡಿದೀನಿ, ನೋಡೋಣ ಹಾಕೋಣ ಏನಾಗುತ್ತೆ ಅನ್ನೋದು.
ಯಾಕೆ ಏನಾಗ್ತದ ಹಾಕು. ವಾವ್, ಹೆಂಗ್ ಬಂದದೆ ಅದು?
ಈ ತರ ಕೈಯಲ್ಲಿ ಇಟ್ಕೊಂಡು ಹಾಕ್ಬೇಕು ಅನ್ಕೊಂಡಿದ್, ನೋಡೋಣ.
ನೋಡು,
ಸರಿ,
ಏನ್ ಬರ್ತದೆ ಅದು ನಿಮಗೆ? ನಾನು
ಸಕ್ಸಸ್ ಆಯ್ತು ಇದು. ನೋಡೋಣ, ಇನ್ನೊಂದು ಮಾಡ್ತೀನಿ ಅದ್ರಂಗತೇನೆ.
ನಾನು ಮಾಡು ಮನೆಗೆ ಚಿ ಮಾಡು ನೀನು ಇಂಟರ್ ಮಾಡು. ಅದಕ್ಕೆಲ್ಲ ಇಕ್ಕಿರೋದು ಬಲಬ.
ಅಲ್ಲಿಡು.
ನೀ ಚಾಲಿ ಪಟ್ಟಿ ಚಾಲಿ ಯಾರ ನಿಲ್ಲಿಸಿದು? ನೀ ನಿಂಗೆ ಇದು ಬರಲ್ಲ.
ಹ್ಮ್ ಹ್ಮ್ ಫೈನಲಿ we done ಅಂತಾನೆ ಹೇಳ್ಬೋದು. ತಾಲಿಪಟ್ಟು ಸಕ್ಸಸ್ ಆಗಿ ರೆಡಿ ಹಾಕಕತ್ತಾವು, ತುಂಬಾನೇ ಖುಷಿ ಆಯ್ತು. ನೀವು ಕೂಡ ಇದೇ ತರ ಕಷ್ಟಪಟ್ಟಿದ್ರ ತಾಲಿಪಟ್ಟು ಮಾಡ್ಬೇಕಾದ್ರೆ First time ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನನಗೆ.
ಬರ್ತದ ನೋಡು.
ಬಂತು ಜೈಶಾ. ಸ್ವಲ್ಪ ಚೆನ್ನಾಗಿ ಬೈಸ್ಕೊಳ್ಳೋಣ, ಯಾಕಂದ್ರೆ ಹಿಟ್ಟಲ್ವಾ.
ಕೊಟ್ಟಿಲ್ಲ.
ತಡಿ ತಡಿ.
ನೋಡ್ರಿ, ತಾಲಿಪಟ್ಟು ಮಾಡಿದ್ನಲ್ವ, ಆ ರೆಸಿಪಿದಲ್ಲಿ ಅರ್ಧಕ್ಕರ್ಧ ವೀಡಿಯೋನೇ ಶೂಟ್ ಆಗಿಲ್ಲ. ಎಷ್ಟು ಬೇಜಾರಾಯ್ತು ಅಂದ್ರೆ ಅಷ್ಟು ಬೇಜಾರಾಯ್ತು ನನಗೆ. ಯಾಕಂದರೆ ಎಷ್ಟು ಭಾಳ ಆಸೆ ಇತ್ತು ನನಗೂ ತಾಲಿಪಟ್ಟು ಮಾಡೋದನ್ನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡು. ಹಾಗೆ ನನ್ನ ತಲೆಯಲ್ಲಿ ಏನೇನು ಟ್ರಿಕ್ಸ್ ಬರ್ತಾವ ಅನ್ನೋದನ್ನು ಯೂಸ್ ಮಾಡಿದ್ದೆ ಅಲ್ಲಿ. ಒಟ್ಟಿನಲ್ಲಿ ತೆಳ್ಳಗೆ ಬರಬೇಕು ತಾಲಿಪಟ್ಟು, ಆ ಥರ ಟ್ರಿಕ್ಸ್ ಯೂಸ್ ಮಾಡಿದ್ದೆ. ಬಟ್ ಆ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಯಾವುದೋ ಒಂದು ಕಾಲ್ ಬಂದಿದೆ, ಕಾಲ್ ಬಂದಿದ್ದಕ್ಕೆ ವಿಡಿಯೋ ರೆಕಾರ್ಡ್ ಆಗೋದು ನಿಂತ್ಕೊಂಡ್ಬಿಟ್ಟಿದೆ. ಅದು ನಾನು ಸೈಲೆಂಟ್ನಾಗ ಇಟ್ಟಿದ್ದೆ ಅನ್ಸುತ್ತೆ ಅದು, ಹಾಗಾಗಿ ಗೊತ್ತಾಗಿಲ್ಲ ನನಗೂ. ಅರ್ಧಕ್ಕರ್ಧ ವಿಡಿಯೋ ವೇಸ್ಟು, ತುಂಬಾ ಬೇಜಾರಾಯಿತು. ಮತ್ತೇನೂ ಮಾಡೋದಕ್ಕಾಗಲ್ಲ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ರಿ, ತಾಲಿಪಟ್ಟು ಈ ಥರ ಬಂದವು, ತೆಳ್ಳಗೂ ಆಗ್ಯಾವ ಹಂಗೆ. ಇದ್ರ ಜೊತೆ ಮೊಸರು ಕೈ ತೊಗೊಂಬಂದೆ ಅಮ್ಮ. ನಾನು ತಿನ್ನು ನೋಡೋಣ ಹೆಂಗಾಗ್ಯಾವ ನೋಡು,
ತಗೊಂಬಂದಿನಿ. ತಿನ್ನು ತಿಂತೀನಿ. ಮಸ್ತ್ ಆಯ್ತಾ?
ಮಸ್ತಾಗೈತೆ.
ಹ್ಮ್.
ಆಕಿ ಜುಟ್ಟು ಹಾಕಿದ್ರು ಹಾಕ್ಸಣಲ್ಲ, ತಲೆ ಬಾಚ್ಕೊಂಡ್ರು ನೆಟ್ಟಿಗೆ ಇಟ್ಕೊಳಲ್ಲ, ಕ್ಲಿಪ್ ಹಾಕಿದ್ರು ಇಟ್ಕೊಳಲ್ಲ ಆಕಿ. ಹಂಗಾಗಿ ನಾನು ಏನು ಮಾಡೋದಕ್ಕೆ ಹೋಗಲ್ಲ ಆಕಿಗೆ. ಹಾಂ ತಿನ್ನು, ಚೆನ್ನಾಗಾಗ್ಯಾವ?
ಹ್ಮ್.
ತಾಲಿಪಟ್ಟಂತೂ ಚೆನ್ನಾಗಾಗ್ಯಾವ. ನಾನು ಒಂದು ಸ್ವಲ್ಪ ತಿಂದ್ಬಿಟ್ಟು ನನ್ನ ಮಗಳ ಕಡೆ ಹೋಗ್ತೀನಿ. ಫಸ್ಟ್ ಅವಳನ್ನ ಎತ್ಕೊಂಬಂದು ಆಮೇಲೆ ತಾಲಿಪಟ್ಟು ತಿನ್ಕೊತ ಕುಂದಿರ್ತೀನಿ. ನೋಡೋಣ, ನಾನು ಹಾಕಿ ಚೆನ್ನಾಗಾಗ್ಯಾವ ಅಂದಾಳ. ನಾನು ಸ್ವಲ್ಪ ಆವಾಗಲೇ ಟೇಸ್ಟ್ ನೋಡಿದ್ರೆ ಚೆನ್ನಾಗಾಗಿದ್ವು. ಈ ಮೊಸರು ಹಾಕೊಂಡು ತಿನ್ನೋದು ನೋಡ್ರಿ. ಹೇಗೆ ಅನ್ನಿಸ್ತು ಈ ತಾಲಿಪಟ್ಟು ವಿಡಿಯೋ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಏನಾದರೂ ತಪ್ಪಿದ್ರೇನು ಅದನ್ನ ಸರಿ ಮಾಡ್ಕೊಳ್ತೀನಿ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನಾನು ತಿನ್ನಕತ್ತೀನಿ ನೋಡ್ರಿ, ಚೆನ್ನಾಗಾಗ್ಯಾವು. ಈರುಳ್ಳಿ ಹಾಕಿದ್ರೆ ಇನ್ನೂ ಸೂಪರ್ ಆಗ್ತಿದ್ವು.
ಮಮ್ಮಿ, ನಾನು ತಿನ್ನಲ್ಲ.
ಹಾಲ ತಿಂದು ಮುಗಿಸಿದ್ ನೋಡ್ರಿ ಆಲೆ.
ತಿನ್ನಲ್ಲ.
ನಾನು ತಿನ್ನಕತ್ತೀನಿ ಇವಾಗ ನನ್ನ ಸರ್ದಿ. ಮೊಸರಿಗೆ ತಾಲಿಪಟ್ಟಿಗೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಂಗಾಗಿ ಚೆನ್ನಾಗಾಗಿ ತಿನ್ನಕತ್ತೀನಿ.
ನಿಮಗೆ ಮಾಡ್ಲಿಕ್ಕೆ.